ಜೈ ಸಂವಿಧಾನ, ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗರ ಹೋರಾಟಕ್ಕೆ, ಮಾದಿಗರ ಹೋರಾಟಕ್ಕೆ.
ಟಿ ನರಸೀಪುರದ ಗೋಪಾಲಪುರದಲ್ಲಿ ಸರ್ವೆ ನಂಬರ್ ಏಳರ ಜಾಗವನ್ನು ಮಾದಿಗ ಸಮುದಾಯದ ನಿವೇಶನ ರಹಿತ ಬಡ ಕುಟುಂಬಗಳಿಗೆ ಹಂಚಿಕೆ ಮಾಡಬೇಕೆಂದು ಆಗ್ರಹಿಸಿ ತೀವ್ರ ಪ್ರತಿಭಟನೆ ನಡೆಯಿತು. ಆದಿ ಜಾಂಬವ ಮಹಾಸಂಸ್ಥಾನ ಮಠದ ಶ್ರೀ ಷಡಕ್ಷರಿ ಮುನಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದ ಈ ಮೌನ ಪ್ರತಿಭಟನೆ ಮೆರವಣಿಗೆಯಲ್ಲಿ ಗೋಪಾಲಪುರದಿಂದ ಕಾವೇರಿ ಕಪಿಲ ಜೋಡಿ ರಸ್ತೆಯವರೆಗೆ ನೂರಾರು ಜನರು ಭಾಗವಹಿಸಿ ನಿವೇಶನಕ್ಕಾಗಿ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಹಕ್ಕೊತ್ತಾಯದ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಷಡಕ್ಷರಿ ಮುನಿ ಸ್ವಾಮೀಜಿಗಳು, ಗೋಪಾಲಪುರದ ಮಾದಿಗ ಸಮುದಾಯದ ಜನರು ಜೀವನೋಪಾಯಕ್ಕಾಗಿ ಗುಡಿಸಲುಗಳು, ಕಚ್ಚಾ ಮನೆಗಳನ್ನು ಕಟ್ಟಿಕೊಂಡು ದಂಡಿನ ಮಾರಮ್ಮನ ದೇವಸ್ಥಾನದಲ್ಲಿ ದೈವಿಕ ಆರಾಧನೆಯಲ್ಲಿ ಶಾಂತಿಯಿಂದ ಬದುಕುತ್ತಿದ್ದರು. ಆದರೆ ಜೂನ್ ಇಪ್ಪತ್ತಾರರಂದು ಪಟ್ಟಣದ ಪುರಸಭೆಯ ಮುಖ್ಯ ಅಧಿಕಾರಿಗಳು ಯಾವುದೇ ಸರ್ಕಾರಿ ಆದೇಶವಿಲ್ಲದೆ ಸರ್ವಾಧಿಕಾರಿ ಧೋರಣೆಯಿಂದ ತೆರವುಗೊಳಿಸಿದ್ದಾರೆ ಎಂದು ತೀವ್ರವಾಗಿ ಖಂಡಿಸಿದರು. ಸ್ವಾಮೀಜಿಗಳು ಮುಂದುವರೆದು ಮಾದಿಗ ಸಮಾಜದ ಕುಟುಂಬಗಳಿಗೆ ಸದರಿ ಜಾಗದಲ್ಲಿ ನಿಯಮಾನುಸಾರ ನಿವೇಶನ ಕಲ್ಪಿಸಬೇಕು. ಸರ್ಕಾರದ ಸಂಬಂಧಪಟ್ಟ ಮಂತ್ರಿಗಳು ಮತ್ತು ಅಧಿಕಾರಿಗಳು ಏಳು ದಿನಗಳ ಒಳಗೆ ತಮ್ಮ ನಿಲುವನ್ನು ಪ್ರಕಟಿಸಬೇಕು. ಒಂದು ವೇಳೆ ನಿರ್ಲಕ್ಷ್ಯ ಅಥವಾ ಮುಂದೂಡಿಕೆ ಧೋರಣೆ ಅನುಸರಿಸಿದರೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ನಿವಾಸದ ಮುಂದೆ ಅಮರಣಾಂತ ಉಪವಾಸ ಸತ್ಯಾಗ್ರಹದ ಎಚ್ಚರಿಕೆ ನೀಡಿದ ಸ್ವಾಮೀಜಿಗಳು, ಸರ್ಕಾರ ಈ ವಿಷಯದಲ್ಲಿ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಗೋಪಾಲ್ಪುರದ ಸರ್ವೆ ನಂಬರ್ ಏಳರ ನಿವೇಶನದ ಒಂದು ವಿಚಾರ ಇದು ಹೊಸದೇನಲ್ಲ. ಬಹಳ ವರ್ಷಗಳಿಂದ ನಮ್ಮ ಮಾದಿಗ ಸಮುದಾಯದ ಜನ ನಿರಾಶ್ರಿತರು, ನಿವೇಶನ ಇಲ್ಲದಂಥವರು ಆ ಜಾಗದಲ್ಲಿ ನಮಗೂ ಒಂದು ನಿವೇಶನ ಸಿಗ್ತದೆ ಅನ್ನುವಂಥ ಹೋರಾಟ ಮತ್ತು ಕನಸುಗಳನ್ನ ಇಟ್ಕೊಂಡು ಇದುವರೆಗೂ ಬಂದಿದ್ರು. ಆದರೆ ಇಲ್ಲಿನ ಪುರಸಭೆ ಆಡಳಿತ ಏಕಾಏಕಿಯಾಗಿ ಅಷ್ಟು ನನ್ನ ಸಮುದಾಯದ ಜನರನ್ನ, ಅಷ್ಟು ಕುಟುಂಬಗಳನ್ನ ಹೊರ ಹಾಕಿದೆ. ಜೊತೆಗೆ ಅಲ್ಲಿನ ಒಂದು ದೇವಸ್ಥಾನ, ದಂಡಿನ ಮಾರಮ್ಮನ ದೇವಸ್ಥಾನವನ್ನು ಕೂಡ ನೆಲಸಮ ಮಾಡಿ ನನ್ನ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದೆ. ಇದು ಯಾರು ಕೂಡ ಒಪ್ತಕ್ಕಂಥ ಮಾತಲ್ಲ. ಇದು ತುಂಬಾ ಅಕ್ಷಮ್ಯ ಅಪರಾಧ. ಕಾನೂನಾತ್ಮಕವಾಗಿ ನನ್ನ ಜನ ಹೋಗ್ತಾ ಇರ್ಬೇಕಾದ್ರೆ ಯಾವುದೇ ಇಲ್ಲದೆ ಮೌಖಿಕ ಆದೇಶದ ಮೇಲೆ ಇದು ನೆಲಸಮ ಮಾಡುವಂಥದ್ದಿದೆಯಲ್ಲ, ಗುಡಿಸಲುಗಳನ್ನ, ದೇವಸ್ಥಾನದ ಕಟ್ಟಡಗಳನ್ನ, ಇದು ಬಹಳಷ್ಟು ವಿಷಾದನೀಯ ಸಂಗತಿ. ನನ್ನ ಜನಕ್ಕೆ ಸರ್ವೆ ನಂಬರ್ ಏಳರಲ್ಲಿ ನಿವೇಶನ ಕೊಡುವ ಸಲುವಾಗಿ ಇವರೆಲ್ಲರ ಹೋರಾಟದ ಜೊತೆ ನಾನು ನಿಲ್ತೇನೆ. ಈಗ ಅದು ಕೊಡುವಂತ, ಇವರಿಗೆ ಸಿಗುವಂತ ಭರವಸೆಯನ್ನು ನಾನು ಹೊಂದುತ್ತೇನೆ.
ಆ ಭರವಸೆಯನ್ನ ಈಡೇರಿಸಬೇಕು ಅನ್ನೋದು ಸರ್ಕಾರಕ್ಕೆ ಆಗ್ರಹ. ಜೊತೆಗೆ ಇಲ್ಲಿನ ಶಾಸಕರು ಮತ್ತು ಈ ರಾಜ್ಯ ಸಚಿವ ಸಂಪುಟದಲ್ಲಿ ಮಂತ್ರಿಗಳು ಆದಂಥ ಮಾನ್ಯ ಸಚಿವ ಮಹದೇವಪ್ಪನವರು ಸಹ ನಮ್ಮ ಮಾದಿಗರ ಈ ಬೇಡಿಕೆಗೆ ಶೀಘ್ರವಾಗಿ ಸ್ಪಂದಿಸಿ ನಿವೇಶನ ನೀಡಬೇಕು. ಯಾಕೆಂದ್ರೆ ದಲಿತರಲ್ಲಿ ಅತಿ ಹೆಚ್ಚಿನ ಶೋಷಣೆಗೆ ಒಳಗಾದಂಥವರು, ಅತಿ ಬಡತನದಲ್ಲಿ ಇರುವಂಥವರು, ಅತಿ ಮೂಲ ಸೌಲಭ್ಯ ವಂಚಿತರಾದ ಜಾತಿ ಯಾವುದಾದ್ರೂ ಇದ್ರೆ ಅದು ನನ್ನ ಮಾದಿಗ ಜಾತಿ. ಇಂಥವರಿಗೆ ಸಾಮಾಜಿಕ ನ್ಯಾಯ ಕಲ್ಪಿಸಿ ಅವರಿಗೆ ಸದೃಢವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ನಿವೇಶನವನ್ನು ನೀಡಬೇಕು. ಆ ಮೂಲಕ ನಂತರ ನಿವೇಶನ ನೀಡಿದ ನಂತರ ಸೂರನ್ನು ತಾವು ಕೊಡಬೇಕು, ನೆಲೆಯನ್ನು ಕೊಡಬೇಕು, ನೆರಳನ್ನು ಒದಗಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ವಿವಿಧ ಹಂತದ ಹೋರಾಟವನ್ನ ಬಹಳ ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ ಈ ಸಮುದಾಯ. ಈಗ ಅವರು ಮಾಡಿದಂಥ ಕ್ರಮ ಸರಿಯಾದ್ದು ಅಲ್ಲ. ಅಲ್ಲಿ ಬೇರಾವುದೋ ಉದ್ದೇಶಕ್ಕೆ ಅದನ್ನು ಮೀಸಲಿಡುವಂಥ ಮನಸ್ಸನ್ನು ಕೂಡ ಮಾಡಬಾರ್ದು. ಯಾಕೆಂದ್ರೆ ಸುಮಾರು ವರ್ಷ ಅಲ್ಲಿ ನೆಲೆ ನಿಂತವರನ್ನ ಈಗ ಏಕಾಏಕಿ ತಳ್ಳಿಬಿಟ್ಟು ಬೇರೊಂದು ಯೋಜನೆಗಳನ್ನು ಮಾಡೋದಿದೆಯಲ್ಲ, ಅದು ಬಹಳಷ್ಟು ಅದು ಹ್ಮ್ ಬೇಡವಾದಂಥ ಮನಸ್ಥಿತಿ ಉಳ್ಳವರು ಮಾಡುವಂಥ ಕೆಲಸ. ಅದನ್ನು ಮಾಡೋದಿಲ್ಲ ಅಂತ ಅಂದ್ಕೊಂಡಿರ್ತೇನೆ. ಅದಕ್ಕೆ ಮಾನ್ಯ ಸಚಿವರು, ಈ ಭಾಗದ ಶಾಸಕರು ಸ್ಪಂದಿಸಬಾರದು. ಈ ಮಾದಿಗರ ಅಳಲನ್ನು ಗಮನಿಸಿ ಮಾದಿಗರಿಗೆ ನಿವೇಶನ ಒದಗಿಸ್ಕೊಡ್ಬೇಕು. ಈಗ ಅಲ್ಲಿ ಇರುವಂಥ ಯೋಜನೆ ಏನಿದ್ರು ಕೂಡ ಅದನ್ನು ಕೈಬಿಟ್ಟು ಮಾದಿಗರಿಗೆ ನಿವೇಶನ ಒದಗಿಸ್ಬೇಕು. ಒಂದೊಮ್ಮೆ ಒದಗಿಸದೇ ಹೋದರೆ ಮುಂದಿನ ಹಂತದಲ್ಲಿ ನಾವು ಮಾನ್ಯ ಸಚಿವರ ಮನೆಯ ಮುಂದೆ ಧರಣಿಯನ್ನು ಕೂರುವಂಥ ಕೆಲಸವನ್ನ ನಾನು ಮಾಡಬೇಕಾಗ್ತದೆ. ಅಲ್ಲಿಯವರೆಗೂ ಅದನ್ನು ತರುವುದಿಲ್ಲ ಮಾನ್ಯ ಸಚಿವರು, ಅಂದ್ರೆ ಈ ಭಾಗದ ಶಾಸಕರು ಅಂತ ನಾನು ಆಶಾಭಾವನೆ ಹೊಂದ್ತೇನೆ. ಭೂಮಿ ಶೋಷಣೆ, ದೌರ್ಜನ್ಯ ಯಾವುದೇ ವಿಚಾರವಾಗಿ ಸ್ಪಂದಿಸಿದ್ದಾರೆ. ಇದು ಟಿ ನರಸೀಪುರದ ಭಾಗದಲ್ಲಿ ಆಗಿರುವಂಥ ಘಟನೆ ಅಂದ್ಕೊಳ್ಳದೆ ಅಲ್ಲಿನ ಜನರು ನನ್ನ ಜನರೇ ಅನ್ನುವಂಥ ಮಾತನ್ನ ಗಮನಿಸಿಕೊಂಡು ಈ ಇಶ್ಯೂವನ್ನು ಅವರೂ ಕೂಡ ಗಮನಿಸಿ ನಾವು bengaluru ಇನಲ್ಲಿ ನಡೆಸುವಂಥ ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಬಿದ್ದರೆ ಮಾತ್ರ ಅದು ಇಲ್ಲಿಗೆ ಮುಗೀತದೆ ಅಂದ್ಕೊಂಡಿದ್ದೇನೆ ನಾನು. ಅಕಸ್ಮಾತ್ bengaluru ಇನಲ್ಲಿ ನಡೆಸುವಂಥದ್ದಾದಾಗ ಇಡೀ ನನ್ನ ರಾಜ್ಯದ ಮಾದಿಗ ಸಂಘಟನೆಗಳು, ಮಾದಿಗರ ಪರವಾಗಿ ನಿಂತಂಥ, ಮಾದಿಗರಿಗೆ ನ್ಯಾಯ ಕೊಡಿಸುವಂಥ ಸಂಘಟನೆಗಳು ನಮಗೆ ಜೊತೆಯಾಗಬೇಕು. ಯಾಕೆಂದರೆ ಹಲವು ಹತ್ತು ನೂರಾರು ಸಂಘಟನೆಗಳ ಕೆಲಸಗಳಿಗೆ, ಅಂದರೆ ಸಮುದಾಯದ ಕೆಲಸಗಳಿಗೆ ನಾವು ಬೆಂಬಲ ಮಾಡಿದ್ದೇವೆ. ಈಗ ನಾನು ಈ ಈ ಇಶ್ಯೂವನ್ನು ಕೈಗೆತ್ತಿಕೊಂಡಿದ್ದೇನೆ, ನಮ್ಮ ಜೊತೆ ನಿಲ್ಲಬೇಕು ಅನ್ನುವಂಥದ್ದು ಅವ್ರಿಗೂ ಕೂಡ ನಾನು ಸಂಘಟನೆಗಳ ನಾಯಕರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ.
ಮೌನ ಪ್ರತಿಭಟನೆಯಲ್ಲಿ ರಾಜ್ಯ ಆದಿ ಜಾಂಬವ ಸಂಘಟನೆಯ ರಾಜ್ಯಾಧ್ಯಕ್ಷ ಮುನಿಕೃಷ್ಣಯ್ಯ, ಪುರಸಭೆ ಸದಸ್ಯ ಆರ್ ಅರ್ಜುನ, ಮಲಿಯೂರು ಶಂಕರ್, ಹುಣಸೂರು ಪುಟ್ಟಯ್ಯ, ಮಂಜುನಾಥ್, ಮರಡಿಪುರ ರವೀಂದ್ರ, ಎಂಎಸ್ ರವೀಂದ್ರ, ಶ್ರೀಧರ್, ರಾಚಪ್ಪ, ವಕೀಲ್ ಪ್ರಕಾಶ್, ಮಂಜು, ಗೋಪಾಲಪುರದ ನಿವಾಸಿಗಳು, ನೂರಾರು ಮಹಿಳೆಯರು, ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.